ಮಕ್ಕಳು ಹಾಕುವಂತಹ ಸೋಪನ್ನು ನಿಮ್ಗೆ ಹಾಕಬೇಕು ಅಂತ ಅನಿಸಿದ್ರೆ ಹಾಕ್ಬಿಡಿ, ಏನು ಪ್ರಾಬ್ಲಮ್ ಇಲ್ಲ ಅಂತ. ಓಕೆ, ಎಂಜಾಯ್ ಮಾಡಿ, ಆ ಸ್ಮೆಲ್ ಎಂಜಾಯ್ ಮಾಡಿ ಅಂತ. ಕರ್ಕಶವಾಗಿ ವಿಚಿತ್ರ ವಾಯ್ಸ್ನಲ್ಲಿ ಹಾಡಬೇಕು ಅಂತ ಅನಿಸಿದ್ರೆ ಹಾಡಿಬಿಡಿ. ಪುಸ್ತಕವನ್ನು ಉಲ್ಟಾ ಹಿಡಿದು ನಾಲ್ಕು ಗೆರೆ ಓದಬೇಕು ಅನಿಸಿದ್ರೆ ಓದ್ಬಿಡಿ. ಅಡ್ವೆಂಚರ್, ಸಾಹಸಗಳಿಗೆ ಆಸಕ್ತಿ ಇದ್ದರೆ ಯಾವುದೋ ಬಸ್ ಹತ್ತಿ ಎಲ್ಲೋ ಇಳಿದು ಅಲ್ಲಿಂದ ಇನ್ಯಾವುದೋ ಬಸ್ ಹತ್ತಿ ಗೊತ್ತು ಗುರಿ ಇಲ್ಲದ ಹಾಗೆ ಒಂದು ದಿನ ಸುಮ್ಮನೆ ಸುತ್ತಾಡಬೇಕು ಅನ್ಸಿದ್ರೆ ಸುತ್ತಾಡ್ಬಿಡಿ. ಸೋಲೋ ಟ್ರಿಪ್ ಮಾಡಬೇಕು ಅನ್ಸಿದ್ರೆ ಹೋಗಿ ಬಂದ್ಬಿಡಿ. ಆಟಾಡೋ ಮಕ್ಕಳುಗಳು ತಾರಾಕ ಬರ್ತಾರೆ ಆಟಾಡೋಕ್ಕೆ ಅಂತ ಕೇಳಕ್ಕೆ ಬರ್ತಾರೆ. ಸೊ ನಾನು ನಮ್ಮಮ್ಮಂಗೆ ಹೇಳ್ತಾ ಇರ್ತೀನಿ, ಹೆಂಗೆ ಸುಮ್ಮನೆ ಇರು, ಅವ್ರ ಅಕ್ಕ ಅಂತಲೇ ಕರೀತಾ ಇರಲಿ ಅಂತ ಹೇಳಿ. ಅಂದರೆ ನಾವು ಹಂಗೆ ನಮ್ಮನ್ನು ನಾವು ಹಂಗೆ ಹೆಂಗೆ ತೋರಿಸ್ತೀವಿ ಹಾಗೆ ಜಗತ್ತು ನಮ್ಮನ್ನು ನೋಡುತ್ತೆ. ನಾವು ಯಾಕೆ ಅಯ್ಯೋ ನಂಗೆ ವಯಸ್ಸಾಗ್ಬಿಟ್ಟಿದೆ, ಅಯ್ಯೋ ನಾನು ಇನ್ನು ಅದನ್ನು ಮಾಡೋಂಗಿಲ್ಲ, ಜನ ಏನು ಅಂದ್ಕೊಳ್ತಾರೋ ಯಾಕಿರಬೇಕು? ನಮಸ್ತೆ. ಸುಪ್ತ ಮನಸ್ಸಿನ ರಹಸ್ಯ ಸಮೃದ್ಧ ಬದುಕಿನ ಕೀಲಿಕೈ ಬರೆದಿರೋದು ಡಾಕ್ಟರ್ ದೀಕ್ಷಿತಾ ವಾರ್ಕಾಡೆ ಅವರು. ಸೊ ನಿನ್ನೆ ಮೊನ್ನೆಯಿಂದ ನಾವು ಒಂದು ಚಾಪ್ಟರ್ನ ಓದ್ತಾ ಇದ್ವಿ, ನಿಮ್ಮ ಸೆಲ್ಫ್ ಎಸ್ಟೀಮ್ ಯಾವ ಲೆವೆಲ್ನಲ್ಲಿದೆ ಅಂತ. ಸೊ ಇವತ್ತು ಅದನ್ನು ಕಂಟಿನ್ಯೂ ಮಾಡೋಣ. ಸೊ ನಿನ್ನೆ ನಾವು ನೋಡಿದ್ವಿ ಲೋ ಸೆಲ್ಫ್ ಎಸ್ಟೀಮ್ ಇರುವಂಥವರ ನಡವಳಿಕೆ ಹೇಗಿರುತ್ತೆ, ಆಲೋಚನೆ ಹೇಗಿರುತ್ತೆ ಅಂತ. ಸೊ ಈಗ ನಾವು ಹೈ ಸೆಲ್ಫ್ ಎಸ್ಟೀಮ್ನ ಕ್ರಿಯೇಟ್ ಮಾಡ್ಕೊಳ್ಳೋಕ್ಕೆ ಏನು ಮಾಡಬೇಕು ಅಂತ ನೋಡೋಣ. ಇಲ್ಲಿ ಬದುಕನ್ನು ನಾವು ಮೊದಲು ಹೇಗಿದೆ ಹಾಗೆ ಒಪ್ಕೋಬೇಕು. ನಮ್ಮ ಸೆಲ್ಫ್ ಎಸ್ಟೀಮನ್ನು ಉನ್ನತ ಮಟ್ಟಕ್ಕೆ ಕರ್ಕೊಂಡು ಹೋಗಬೇಕು ಅಂದರೆ ಕೆಲವು ಕೆಲಸಗಳನ್ನು ಶುರು ಮಾಡಬೇಕು. ಗಾಳಿಪಟವನ್ನು ಮೇಲೆ ಮೇಲಕ್ಕೆ ಆರಿಸಿದಂತೆ ನಮ್ಮ ಬಗ್ಗೆ ನಾವೇ ಅತ್ಯುತ್ತಮ ಭಾವನೆಯನ್ನು ಹೊಂದಲು ಪ್ರಯತ್ನ ಮಾಡಬೇಕು. ನಮ್ಮ ಬಗ್ಗೆ ನಾವೇ, ನಾನು ಹೇಳೋದೇನೆಂದರೆ, ನಮ್ಮ ಬಗ್ಗೆ ಕೆಲವು ನಮ್ಮ ಹತ್ರ ಒಂದು ನೆಗೆಟಿವು ಇದೆ, ಬರೀ ನೆಗೆಟಿವೇ ಇದೆಯಾ, ಪಾಸಿಟಿವೂ ಇದೆ ಅಲ್ವಾ? ಹಾಗಾಗಿ ನಮ್ಮ ಬಗ್ಗೆ ನಾವು ಆ ಪಾಸಿಟಿವ್ ಭಾವನೆಯೂ ಇಟ್ಕೋಬೇಕು. ದೈಹಿಕ ಏನು ನಾವು ಚೆನ್ನಾಗೂ ಕಾಣಬೇಕು, ಅಲ್ಲಿಂದ ಸ್ಟಾರ್ಟ್ ಮಾಡಬೇಕು. ನೋಡೋಕ್ಕೆ ಚೆನ್ನಾಗಿ ಕಾಣಿಸೋದಾಗಿರ್ಬೋದು, ಹೇರ್ ಸ್ಟೈಲ್ ಆಗಿರ್ಬೋದು, ಒಂದು ಸ್ವಲ್ಪ ಚೆನ್ನಾಗಿ ಕಾಣಿಸೋದು. ಓಕೆ, ಚೆನ್ನಾಗಿ ಕಾಣಿಸೋದು ಅಂದ ತಕ್ಷಣ ನಾವು ಮೇಕಪ್ಪೇ ಮಾಡ್ಕೋಬೇಕು ಅಂತ ಏನಿಲ್ಲ. ನಮ್ಮನ್ನು ನಾವು ಒಂದು ಒಳ್ಳೆ ರೀತಿ ಕಾಣಿಸ್ಕೊಳ್ಳೋದು, ಕನ್ನಡಿ ಮುಂದೆ ನಿಂತಾಗ ನಮ್ಮ ಬಗ್ಗೆ ನಮಗೇನೆ ಒಂದು ಹೆಮ್ಮೆ ಬರೋ ಥರ ಆಗಿರ್ಬೋದು, ಅದನ್ನು ಮಾಡೋದು, ಬೆಳಗ್ಗೆ ಬೆಳಗ್ಗೆ ಬೇಗ ಏಳೋದಾಗಿರ್ಬೋದು, ದೇಹವನ್ನು ನೀಟಾಗಿ ಇಟ್ಕೊಳ್ಳೋದಾಗಿರ್ಬೋದು, ಐರನ್ ಮಾಡಿರೋ ಬಟ್ಟೆಗಳನ್ನು ಹಾಕ್ಕೊಳ್ಳೋದಾಗಿರ್ಬೋದು, ಈ ರೀತಿ ಒಂದು ಉಲ್ಲಾಸದಿಂದ ನಮ್ಮ ದಿನವನ್ನು ಶುರು ಮಾಡಬೇಕು. ನಮ್ಮಿಷ್ಟದಂತೆ ಬದುಕಲು ಹೊರಟರೆ ಅದು ಕೂಡ ಇಮ್ಮಡಿಯಾಗತ್ತೆ. ಬೇಕಿದ್ದರೆ ಒಮ್ಮೆ ಪ್ರಯತ್ನಿಸಿ, ಖುಷಿ ಕೊಡುವ. ಆದರೆ ನೀವು ಸಿಲ್ಲಿ ಅಂತ ಅನ್ನಿಸ್ಬೋದು ನಿಮಗೆ, ಆದರೆ ಆ ಸಿಲ್ಲಿನೂ ಕೂಡ ನೀವು ಸ್ವಲ್ಪ ಜಾರಿಗೆ ತಗೊಂಡು ಬನ್ನಿ ನಿಮ್ಮ ಲೈಫಲ್ಲಿ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಮಕ್ಕಳು ಹಾಕುವಂತಹ ಸೋಪನ್ನು ನಿಮ್ಗೆ ಹಾಕಬೇಕು ಅಂತ ಅನಿಸಿದ್ರೆ ಹಾಕ್ಬಿಡಿ, ಏನು ಪ್ರಾಬ್ಲಮ್ ಇಲ್ಲ ಅಂತ. ಓಕೆ, ಎಂಜಾಯ್ ಮಾಡಿ, ಆ ಸ್ಮೆಲ್ ಎಂಜಾಯ್ ಮಾಡಿ ಅಂತ. ನನಗೆ ಆವಾಗ ಜಾನ್ಸನ್ ಬೇಬಿ ಅಂತ ಇದೆಯಲ್ಲ, ಆ್ಯಂಡ್ ಈಗಲೂ ಇದೆ ಜಾನ್ಸನ್ ಬೇಬಿ, ನಂಗೆ ಆ ಸ್ಮೆಲ್ ತುಂಬ ಇಷ್ಟ. ನಾನು ನನ್ನ ಕಾಲೇಜ್ ಸೆಕೆಂಡ್ ಪಿ ಯು ತನಕನೂ ನಾನು ಅದನ್ನೇ ಯೂಸ್ ಮಾಡ್ತಾಯಿದ್ದೆ. ಯಾರಿಗೂ ಹೇಳ್ತಿರ್ಲಿಲ್ಲ ನಾನೇನು ಯೂಸ್ ಮಾಡ್ತೀನಿ ಅಂತ, ಯಾಕಂದರೆ ನಕ್ಬಿಡ್ತಾರೆ ಅಂತ. ಇದನ್ನೇ ಸಿಲ್ಲಿ ಅಂದ್ಕೊಂಡ್ರೂ ಕೂಡ ನಮ್ಮನ್ನು ನಾವು ಎಂಜಾಯ್ ಮಾಡಬೇಕು, ನಮಗೆ ಬೇಕಾಗಿರೋದನ್ನು ಅಂತ. ಓಕೆ, ಹಾಗೆಯೇ ಸೆರೆಲ್ಯಾಕ್ ತಿನ್ನಬೇಕು ಅಂತ ಅನಿಸಿದ್ರೆ ತಿನ್ಬಿಡಿ ಅಂತ ಹೇಳ್ತಾ ಇದ್ದಾರೆ. ಐಸ್ ಕ್ರೀಮ್ ಕ್ಯಾಂಡಿ ಚೀಪ್ ಬೇಕು ಅಂತ ಅನಿಸಿದ್ರೆ ಚೀಪ್ ಬಿಡಿ, ಮನಸಾರೆ ಎಂಜಾಯ್ ಮಾಡಿ. ಮಧ್ಯರಾತ್ರಿ ಎದ್ದು ಸ್ನಾನ ಮಾಡಬೇಕು ಅನಿಸಿದ್ರೆ ಮಾಡಿಬಿಡಿ. ದೂರದಲ್ಲಿ ಕೋಗಿಲೆ ದನಿ ಕೊಡ್ತಾ ಇರತ್ತೆ, ಅದಕ್ಕೆ ನೀವು ಕುಹೂ ಅಂತ ಆ್ಯಡ್ ಮಾಡಬೇಕು ಅಂತ ಅನಿಸಿದ್ರೆ ಮಾಡಿಬಿಡಿ. ಹಾಗೇ ಸುಮ್ಮನೆ ನಾಲಿಗೆ ಏನೋ ಕೇಳ್ತಾ ಇದೆ ಅಂತ ಅನಿಸಿದ್ರೆ ಅಡುಗೆ ಮನೆಗೆ ಹೋಗಿ ಯೂಟ್ಯೂಬ್ ನೋಡಿ ಹೊಸ ರುಚಿಯನ್ನು ಟ್ರೈ ಮಾಡಿಬಿಡಿ. ಹೀಗೆ ಕರ್ಕಶವಾಗಿ ವಿಚಿತ್ರ ವಾಯ್ಸ್ನಲ್ಲಿ ಹಾಡಬೇಕು ಅಂತ ಅನಿಸಿದ್ರೆ ಹಾಡಿಬಿಡಿ. ಪುಸ್ತಕವನ್ನು ಉಲ್ಟಾ ಹಿಡಿದು ನಾಲ್ಕು ಗೆರೆ ಓದಬೇಕು ಅನಿಸಿದ್ರೆ ಓದ್ಬಿಡಿ. ಅಡ್ವೆಂಚರ್ ಸಾಹಸಗಳಿಗೆ ಆಸಕ್ತಿ ಇದ್ದರೆ ಯಾವುದೋ ಬಸ್ ಹತ್ತಿ ಎಲ್ಲೋ ಇಳಿದು ಅಲ್ಲಿಂದ ಇನ್ಯಾವುದೋ ಬಸ್ ಹತ್ತಿ ಗೊತ್ತು ಗುರಿ ಇಲ್ಲದ ಹಾಗೆ ಒಂದು ದಿನ ಸುಮ್ಮನೆ ಸುತ್ತಾಡಬೇಕು ಅನಿಸಿದ್ರೆ ಸುತ್ತಾಡ್ಬಿಡಿ. ಸೋಲೋ ಟ್ರಿಪ್ ಮಾಡಬೇಕು ಅನಿಸಿದ್ರೆ ಹೋಗಿ ಬಂದುಬಿಡಿ. ಬೆಟ್ಟದ ಮೇಲೆ ಹೋಗಿ ನಿಮ್ಮಿಷ್ಟದ ಹೆಸರನ್ನು ಜೋರಾಗಿ ಕಿರ್ಚಬೇಕು ಅನಿಸಿದ್ರೆ ಕಿರ್ಚ್ಬಿಡಿ. ಮಳೆಯಲ್ಲಿ ನಾಲ್ಕು ಸ್ಟೆಪ್ ಡ್ಯಾನ್ಸ್ ಆಡಬೇಕು ಅಂತ ಅನಿಸಿದ್ರೆ ಆಡ್ಬಿಡಿ. ಹೊಸ ರೀತಿಯ ಹೇರ್ ಸ್ಟೈಲ್ ಮಾಡಬೇಕು ಅನಿಸಿದ್ರೆ ಮಾಡಿಬಿಡಿ. ಹೇರ್ ಕಟಿಂಗ್ ಮಾಡಿಸ್ಬೇಕು ಅನಿಸಿದ್ರೆ ಮಾಡಿಸ್ಬಿಡಿ. ನೈತಿಕವಾಗಿ ಸರಿಯಾಗಿದ್ದರೆ ಯಾರಿಗೂ ಅಂಜುವ ಅಗತ್ಯವಿಲ್ಲ. ಹೆಂಗಿದೆ ನೋಡಿ, ನೈತಿಕವಾಗಿ ನಾವು ಚೆನ್ನಾಗಿ ನಾವು ಸರಿ ಇದ್ದರೆ ಯಾರ ಬಗ್ಗೆನೂ ಯೋಚನೆ ಮಾಡುವಂತಹ ಅಗತ್ಯವಿಲ್ಲ. ನೋಡಿದವ್ರು ಏನಂತಾರೋ ಅನ್ನೋ ಭಯ ಭಯದ ಸರಪಳಿಯನ್ನು ಒಂದೊಂದಾಗೆ ಕಟ್ ಮಾಡ್ತಾ ಬನ್ನಿ. ನಿಮ್ಮ ಬಗ್ಗೆ ನಿಮಗೆ ವಿಶ್ವಾಸ ಮೂಡುತ್ತದೆ, ಅಭಿಮಾನ ಉಂಟಾಗುತ್ತದೆ. ಆಗ ನೀವು ಹತ್ತು ಪಟ್ಟು ಹೆಚ್ಚು ಸಾಮರ್ಥ್ಯ ಹೊಂದಿರುತ್ತೀರಿ. ಸೊ ನಮ್ಮ ಕೆಲವು ಸೆಲ್ಫ್ ಹೈ ಸೆಲ್ಫ್ ಎಸ್ಟೀಮ್ನ ಕ್ರಿಯೇಟ್ ಮಾಡ್ಕೊಳ್ಳೋಕ್ಕೆ ಈ ರೀತಿಯಾದಂತಹ ಕೆಲಸಗಳನ್ನು ಮಾಡಿ ಅಂತ ಹೇಳ್ತಾ ಇದ್ದಾರೆ. ಆ್ಯಂಡ್ ಅಫ್ಕೋರ್ಸ್ ನನ್ನ ನನಗೆ ತುಂಬ ಕ್ಲೋಸ್ ಇರೋರಿಗೆ ಮಾತ್ರ ಗೊತ್ತು ನಮ್ಮದೊಂದು ಟೀಮ್ ಹೇಗಿರುತ್ತೆ ಅಂತ. ನಾನು ಲೈಫ್ನ ತುಂಬ ಸೀರಿಯಸ್ಸಾಗಿ ತೊಗೊಂಡಿದ್ದೀನಿ. ಓಕೆ, ನನ್ನ ಲೈಫ್ನ ನಾನು ತುಂಬ ಸೀರಿಯಸ್ಸಾಗಿ ತೊಗೊಂಡಿದ್ದೀನಿ. ಯಾಕಂದರೆ ಕೆಲವರು ಹೇಳ್ತಾರೆ ಲೈಫ್ನ ಸೀರಿಯಸ್ಸಾಗಿ ತೊಗೊಂಬೇಡ, I C ಯುಗೆ ಹೋಗ್ಬಿಡ್ತೀಯಾ ಅಂತ. ಆ್ಯಕ್ಚುಲಿ ಲೈಫ್ನ ಸಿಲ್ಲಿಯಾಗಿ ತೊಗೊಂಡ್ರೆ I C ಯುಗೆ ಹೋಗ್ಬೇಕಾಗತ್ತೆ. ಲೈಫ್ನ ನಾವು ಸೀರಿಯಸ್ಸಾಗಿ ತೊಗೋಬೇಕು, ಓಕೆ. ಆದರೆ ಸೀರಿಯಸ್ ಅಂದರೆ ಏನು ಅಂತ ನಮಗೆ ಗೊತ್ತಿರಬೇಕು. ಸೀರಿಯಸ್ ಅಂದರೆ ಮಾತಿನಲ್ಲೋ ಹಾವಭಾವದಲ್ಲೋ ಬಿಹೇವಿಯರಲ್ಲೋ ಅಲ್ಲ, ಜೀವನಾನ ನಡೆಸೋದು ದೃಷ್ಟಿಕೋನದಲ್ಲಿ, ಜೀವಿಸೋದ್ರಲ್ಲಿ ನಾವು ಸೀರಿಯಸ್ ಆಗಿರಬೇಕು. ನಮ್ಮ ಭಾವನೆಗಳು ಏನೆಲ್ಲ ನಾವು ಖುಷಿನ ಎಂಜಾಯ್ ಮಾಡಬೇಕು ಅದನ್ನೆಲ್ಲ ಬಿಟ್ಟು ಲೈಫಲ್ಲಿ ಸೀರಿಯಸ್ ಆಗಿರಬೇಕು ಅಲ್ಲ. ಜನ ಎಲ್ಲ ಅರ್ಥ ಕೊಟ್ಕೊಂಡ್ಬಿಟ್ಟಿದ್ದೀವಿ ನಾವು ಅಷ್ಟೆ. ಸೊ ಅದನ್ನೇ ಇಲ್ಲಿ ಹೇಳ್ತಾ ಇರೋದು, ನೀವು ಖುಷಿಯಾಗಿ ಏನು ಎಂಜಾಯ್ ಮಾಡಬೇಕು ಮಾಡಿ ಅಂತ. ಸಿ, ನಾನು ಈ ಟೆಂಪೋಗಳು ಬರುತ್ತೆ ಅಲ್ವಾ, ಈ ಲಗೇಜ್ ಹಾಕ್ಕೊಳ್ಳೋ ಟೆಂಪೋಗಳು, ಅದರಲ್ಲಿ ಊರುಗಳ ಕಡೆ ಹೋದಾಗ ಮಕ್ಕಳ ಜೊತೆ ನಾನು ಆ ಟೆಂಪೋದಲ್ಲೇ ಬೆಟ್ಟದ ಮೇಲಾಗಿರ್ಬೋದು ಅಥವಾ ಬೇರೆ ಕಡೆಗೆಲ್ಲ ಹೋಗ್ತೀನಿ. ಸುಮ್ಮನೆ ಹಾಡು ಹೇಳ್ಕೊಂಡು ಡ್ಯಾನ್ಸ್ ಮಾಡಿಕೊಂಡು ಹೋಗ್ತೀನಿ. ಆಮೇಲೆ ನನ್ನ ಮಗನ ಜೊತೆ ಆಟ ಆಡ್ತೀನಿ, ನೀರಲ್ಲಿ ಆಟ ಆಡ್ತೀನಿ. ಆಮೇಲೆ ರೋಡಲ್ಲಿ, ನಮ್ಮ ರೋಡಲ್ಲಿ ಸುಮಾರು ಜನ ಮಕ್ಕಳುಗಳು ಸಮ್ಮರ್ ಹಾಲಿಡೇಸ್ ಟೈಮಲ್ಲಿ ಎಲ್ಲರೂ ಸಿಗ್ತಾರೆ. ಇವಾಗ ಪಾಪ ಎಲ್ಲರೂ ಬ್ಯುಸಿ ಇದ್ದಾರೆ. ಸೊ ಎಲ್ಲರೂ ಹೇಗೆ ಅಂದರೆ ನಂಗೆ ನಮ್ಮಮ್ಮ ರೇಗಿಸ್ತಾ ಇರ್ತಾರೆ. ಅಂದರೆ ನಾನು ಆಂಟಿ, ಓಕೆ, ಆಂಟಿನೇ ಬಂದುಬಿಟ್ಟು ಮಕ್ಕಳುಗಳು ನಮ್ಮ ಎದುರುಗಡೆ ಮನೆ ಮ ಸ್ಕೂಲ್ಗೆ ಹೋಗೋ ಮಕ್ಕಳೆಲ್ಲ ಅಕ್ಕ ತಾರಾ ಅಕ್ಕ ಬರ್ತಾರಾ, ಆಂಟಿ ತಾರಾ ಅಕ್ಕ ಬರ್ತಾರಾ ಆಟಾಡೋಕ್ಕೆ ಅಂತ ಕೇಳಕ್ಕೆ ಬರ್ತಾರೆ. ನಮ್ಮಮ್ಮ ನಗ್ತಾರೆ, ಅಲ್ಲ ಸ್ಕೂಲಲ್ಲೂ ತಾರಾ ಬರ್ತಾಳ ಆಟಾಡೋಕ್ಕೆ ಅಂತ ಬರ್ತಾಯಿದ್ರು. ಈ ಮಕ್ಕಳು ನಮ್ಮ ಆರ್ಯನ್ ಜೊತೆ, ಅಂದರೆ ನನ್ನ ಮಗನ ಜೊತೆ ಆಟಾಡೋ ಮಕ್ಕಳುಗಳು ತಾರಾ ಅಕ್ಕ ಬರ್ತಾರಾ ಆಟಾಡೋಕ್ಕೆ ಅಂತ ಕೇಳಕ್ಕೆ ಬರ್ತಾರೆ. ಸೊ ನಾನು ನಮ್ಮಮ್ಮಂಗೆ ಹೇಳ್ತಾ ಇರ್ತೀನಿ, ಹೆಂಗೆ ಸುಮ್ಮನೆ ಇರು, ಅವ್ರ ಅಕ್ಕ ಅಂತಲೇ ಕರೀತಾ ಇರಲಿ ಅಂತ ಹೇಳಿ. ಅಂದರೆ ನಾವು ಹಂಗೆ ನಮ್ಮನ್ನು ನಾವು ಹಂಗೆ ಹೆಂಗೆ ತೋರಿಸ್ತೀವಿ ಹಾಗೆ ಜಗತ್ತು ನಮ್ಮನ್ನು ನೋಡುತ್ತೆ. ನಾವು ಯಾಕೆ ಅಯ್ಯೋ ನಂಗೆ ವಯಸ್ಸಾಗ್ಬಿಟ್ಟಿದೆ, ಅಯ್ಯೋ ನಾನು ಇನ್ನು ಅದನ್ನು ಮಾಡೋಂಗಿಲ್ಲ, ಜನ ಏನು ಅಂದ್ಕೊಳ್ತಾರೋ ಯಾಕಿರಬೇಕು, ಕರೆಕ್ಟ್ ಅಲ್ವಾ? ಯಾಕಂದರೆ ಒಂದಲ್ಲ ಒಂದಿನ ಹೋಗ್ತೀವಿ. ಲೈಫಲ್ಲಿ ಬದುಕೋ ರೀತಿಯಲ್ಲಿ ಸೀರಿಯಸ್ನೆಸ್ ಇರಲಿ, ಜೀವನದ ಮೇಲೆ ಸೀರಿಯಸ್ನೆಸ್ ಇರಲಿ. ಆಟಾಡಿಕೊಂಡು ಬೇಕಾಬಿಟ್ಟಿ ಲೈಫ್ನ ಲೀಡ್ ಮಾಡೋದು ಬೇಡ, ಆದರೆ ಖುಷಿಯ ಕ್ಷಣಗಳನ್ನು ಸೀರಿಯಸ್ ಆಗಿ ಕಳೆಯೋದು ಬೇಡ. ಚಿಕ್ಕ ಚಿಕ್ಕದ್ರಲ್ಲೂ ಖುಷಿ ಇದೆ. ಇವೆಲ್ಲ ನಮ್ಮ ಸೆಲ್ಫ್ ಎಸ್ಟೀಮ್ನ ಡೆವಲಪ್ ಮಾಡುತ್ತೆ. ಇವೆಲ್ಲ ನಮಗೇ ಗೊತ್ತಿಲ್ಲದೆ ನಮ್ಮಲ್ಲಿ ಒಂದು ಉಲ್ಲಾಸನ ಕೊಡುತ್ತೆ, ನಮ್ಮೇಲೆ ನಮಗೆ ಕಾನ್ಫಿಡೆನ್ಸ್ನ ಕ್ರಿಯೇಟ್ ಮಾಡುತ್ತೆ. ಈ ಥರ ಎಲ್ಲ ನಾವು ನಮ್ಮ ಲೈಫ್ನ ಎಂಜಾಯ್ ಮಾಡ್ತಾ ಬಂದರೆ, ಸುಮಾರು ನನ್ನ ಚೈಲ್ಡ್ಹುಡ್ ಫ್ರೆಂಡ್ ಜೊತೆಗೆ ನಾನು ಈಗಲೂ ಡ್ಯಾನ್ಸ್ ಮಾಡ್ತೀನಿ, ತುಂಬ ಚೆನ್ನಾಗಿ ಹಾಡು ಹೇಳ್ತೀವಿ, ಕೂತ್ಕೊಂಡು ಶ್ರುತಿ ಲಯ ಎಲ್ಲ ಬಿಟ್ಟು ಹಾಡುಗಳನ್ನು ಹೇಳ್ತಾ ಇರ್ತೀವಿ. ಆಮೇಲೆ ತುಂಬ ಗೇಮ್ಸ್ಗಳನ್ನ ಆಡ್ತಾ ಇರ್ತೀವಿ. ಯಾಕೆ ಅಂದರೆ ಇವೆಲ್ಲ ಇದ್ರೇ ನಾವು ನಮ್ಮ ಲೈಫಲ್ಲಿ ಬರೋ ಸವಾಲುಗಳನ್ನು ಸವಾಲು ಥರ ಸ್ವೀಕರಿಸಿ ಮುಂದಕ್ಕೆ ಹೋಗ್ತೀವಿ, ಇಲ್ಲ ಅಂದರೆ ಸಮಸ್ಯೆಗಳ ಥರ ನೋಡಿಕೊಂಡು ಕುಗ್ಗಿ ಹೋಗ್ತೀವಿ. ಸೊ ಸೆಲ್ಫ್ ಎಸ್ಟೀಮ್ ಹೈ ಮಾಡ್ಕೊಳ್ಳೋಕ್ಕೆ ಇವೆಲ್ಲವೂ ಮಾಡಿ. ಯಾರೋ ಏನೋ ಹೇಳ್ತಾರೆ ಅಂತ ದಯವಿಟ್ಟು ಏನು ಮುಚ್ಚಿಟ್ಕೋಬೇಡಿ. ಆದರೆ ಒಂದು ಅವ್ರು ಹೇಳಿದ್ದಾರೆ, ನೈತಿಕ ಒಂದು ನಾಲೆಜ್ ಇರೋರು ಯಾರಿಗೂ ಹೆದರಬೇಕಾಗಿಲ್ಲ ಅಂತ. ಸುಮ್ಮ ಸುಮ್ಮನೆ ನಾವು ಖುಷಿಯಾಗಿರಬೇಕು ಅಂತ ಇನ್ನೊಬ್ರಿಗೆ ತೊಂದರೆ ಮಾಡಬಾರ್ದು, ನಾವು ಖುಷಿಯಾಗಿರಬೇಕು ಅಂತ ಸಮಾಜಕ್ಕೆ ಪ್ರಾಬ್ಲಮ್ ಮಾಡಬಾರ್ದು. ಅದನ್ನ ನೆನ್ಪಿಟ್ಕೋಬೇಕು. ಎಲ್ಲಿ ಹೇಗಿರಬೇಕು ಹಾಗಿರಬೇಕು. ಆದರೆ ಈ ಚಿಕ್ಕ ಪುಟ್ಟ ಖುಷಿಯ ಕ್ಷಣಗಳನ್ನೆಲ್ಲಾನು ಕ್ವಿಟ್ ಮಾಡಿ ಬದುಕಬೇಕು ಅಂತ ಇಲ್ಲ. ಇವೆಲ್ಲ ಮಾಡೋದ್ರಿಂದ ನಮ್ಮ ಹೈ ಸೆಲ್ಫ್ ಎಸ್ಟೀಮ್ನ ಕ್ರಿಯೇಟ್ ಮಾಡ್ಕೋಬೋದು. ಹಾಗೆ ವಿದೇಶದ ಒಂದು ಖ್ಯಾತ ಆಸ್ಪತ್ರೆಯಲ್ಲಿ ದಾದಿಯಾಗಿ ದುಡಿಯುತ್ತಿದ್ದ ಒಬ್ಬರು ವ್ಯಕ್ತಿ ಒಂದು ಬುಕ್ಕನ್ನು ಬರೆದಿದ್ದಾರಂತೆ. ಆ ಬುಕ್ ಹೆಸರೇನು ಅಂದರೆ the top five regrets of dying ಅಂತ. ಓಕೆ, ಸೊ ಐದು ಪಶ್ಚಾತ್ತಾಪಗಳು ಯಾವುದು ಸಾಯೋ ಟೈಮಲ್ಲಿ ಅಂತ ಒಂದು ಬುಕ್ ಬರೆದಿದ್ದಾರಂತೆ. ಆ ಐದು ಪಶ್ಚಾತ್ತಾಪಗಳು ರಿಸರ್ಚು, ಇವರು ಹಾಸ್ಪಿಟಲಲ್ಲಿ ತುಂಬ ರೋಗಿಗಳಿಂದ ರಿಸರ್ಚ್ ಮಾಡಿರೋದು, ಅವ್ರು ನೋಡಿರೋದು, ಅವರು ಇದನ್ನು ರಿಸರ್ಚ್ ಮಾಡಿ ಬರೆದಿರುವಂತಹ ಪುಸ್ತಕ ಇದು. ಓಕೆ, ಸೊ ಈ ಪುಸ್ತಕದಲ್ಲಿ ಐದು ಟಾಪ್ ಪಶ್ಚಾತ್ತಾಪಗಳು ಇದೆಯಂತೆ. ಆ ಐದು ಟಾಪ್ ಪಶ್ಚಾತ್ತಾಪ ನಮ್ಗೆ ಆಗಬಾರ್ದು ಅಂದರೆ, ಅಥವಾ ಹೌದು ಈ ಐದು ನನಗೂ ಎಲ್ಲೋ ಒಂದಾದರೂ ಬರುತ್ತೆ ಅಂತ ಅನಿಸಿದ್ರೆ ಇವತ್ತೇ ನಾವು ಅದನ್ನು ಬದಲು ಮಾಡ್ಕೋಬೇಕಾಗಿದೆ. ಅದು ಯಾವುದು, ಅದನ್ನು ಹೇಗೆ ಬದಲು ಮಾಡ್ಕೋಬೇಕು ಅನ್ನೋದನ್ನು ನಾಳಿನ ಎಪಿಸೋಡಲ್ಲಿ ನೋಡೋಣ. Thank you.